ನಮ್ಮ ಜಿಲ್ಲಾ ಯೂನಿಯನ್ ಏನಿದೆ, ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹೇಳ್ದಂಗೆ ವಿಶೇಷವಾಗಿ ತರಬ ತರಬೇತಿ, ಶಿಕ್ಷಣ, ಸಹಕಾರ ಏನು ಅಂದರೆ ಸುಮಾರು ಸಂಘ ಸಂಸ್ಥೆಗಳು ತಾವೆಲ್ಲ ನೋಡ್ತಾ ಇರ್ಬೋದು, ಬ್ಯಾಂಕ್ಗಳು ಅಲ್ಲಿ ಆಡಳಿತ ಮಂಡಳಿಯಿಂದನೋ ಇಲ್ಲ ಯಾ- ಯಾವುದೋ ಒಂದು ಉದ್ದೇಶದಿಂದ ಅವ್ರಿಗೆ ಸ- ಸರಿಯಾದ ಶಿಕ್ಷಣ ಇಲ್ಲದೆ ಇವತ್ತು ಕುಂಠಿತವಾಗಿ ನಡೀತಾ ಇದೆ. ಸುಮಾರು ಬ್ಯಾಂಕ್ಗಳು ಇರ್ಬೋದು, ಎಷ್ಟೋ ಜನ ಮುಚ್ಚೋಗ್ತಾ ಇದೆ. ಇದನ್ನ ನಾವು ಒಳ್ಳೆ ರೀತಿಯಲ್ಲಿ ಅಲ್ಲಿ ಇರೋ ಡೈರೆಕ್ಟರ್ಸ್ಗೆ ಮತ್ತು ಮೆಂಬರ್ಸ್ಗೆ ಅವ್ರಿಗೆ ಶಿಕ್ಷಣ ಕೊಟ್ಟು ಯಾವ ರೀತಿ ಸಂಘ ಸಂಸ್ಥೆನ ನಾವು ನಡೆಸ್ಕೊಂಡು ಹೋಗ್ಬೇಕು ಅನ್ನೋದೇ ನಮ್ಮ ಈ ಸಂಸ್ಥೆಯ ಮುಖ್ಯ ಉದ್ದೇಶ. ಅದನ್ನ ನಾವು ನಮ್ಮ ಅಧ್ಯಕ್ಷರು ನೇತೃತ್ವದಲ್ಲಿ, ಮಂಜುನಾಥ್ ಅವ್ರ ನೇತೃತ್ವದಲ್ಲಿ ಆ ಚೆನ್ನಾಗಿ ಮಾಡ್ತೀವಿ ಅನ್ನೋ ನಂಬಿಕೆಯಿಂದ ಎಲ್ಲ ಡೈರೆಕ್ಟ್ರು ನಮ್ಮನ್ನ ಇವತ್ತು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಇವತ್ತು ಮಂತ್ರಿಗಳಾದಂಥ ರಾಜಣ್ಣ ಅವ್ರು ಇರ್ಬೋದು, ಎಸ್ ಟಿ ಸೋಮಶೇಖರ್ ಅವ್ರು ಇರ್ಬೋದು, ಅವರೆಲ್ಲ ಈ ಸಂಘದಲ್ಲಿ.